ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ರೇಷನ್ ಕಾರ್ಡು ತಿದ್ದುಪಡಿ. ಫ್ರೆಂಡ್, ಏನೋ ನಿಮ್ಮ ರೇಷನ್ ಕಾರ್ಡು ತಿದ್ದುಪಡಿ ಸರ್ಕಾರದವರು ಈಗ ಬಿಡುಗಡೆ ಮಾಡಿದ್ದಾರೆ. ನಿಮ್ಮ ರೇಷನ್ ಕಾರ್ಡು ತಿದ್ದುಪಡಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಇನ್ನೂ ಡೇಟು ಕೊನೆ ದಿನಾಂಕ ಆಗಿರ್ಬೋದು, ಯಾವಾಗ ಇಲ್ಲಿ ನಿಲ್ಲಿಸ್ತಾರೆ, ಯಾವಾಗ ಓಪನ್ ಮಾಡ್ತಾರೆ ಅಂತ ಸರ್ಕಾರ ಹೇಳೋಕ್ಕಾಗಲ್ಲ. ನೀವೇನಾರ ಏನಾರ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡೋ ಅಂತಾರೋ ದಯವಿಟ್ಟು ನಿಮ್ಮ ಹತ್ತಿರ ಇರುವಂಥ ಬೆಂಗಳೂರನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ಗ್ರಾಮವನ್ನಾಗಿರ್ಬೋದು, ಅಥವಾ ನಿಮ್ಮ ಸುತ್ತಮುತ್ತ ಆನ್ಲೈನು ಸೈಬರ್ ಸೆಂಟ್ರುಗಳು, ನಿಮ್ಮ ರೇಷನ್ ಅಂಗಡಿಯಲ್ಲಿ ಈ ಥರ ಹೋಗಿ ನೀವು ತಿದ್ದುಪಡಿ ಇಲ್ಲಿ ನಿಮಗೆ ಅವಕಾಶ ಇರುತ್ತೆ. ನೀವು ಹೋಗೋ ಅಂಥವ್ರು ತಿದ್ದುಪಡಿ ನಿಮಗೆ ಹೋಗಬೇಕು. ಈಗ ಎಕ್ಸಾಂಪಲ್ ತಿದ್ದುಪಡಿ ಅಂದರೆ ಏನು ಅಂದರೆ, ನಿಮ್ಮ ಕುಟುಂಬದಲ್ಲಿ ಒಂದು ನಾಲ್ಕು ಜನ ಇರ್ತೀರ, ಒಬ್ಬರ ಹೆಸರು ಬಿಟ್ಟೋಗಿರುತ್ತೆ, ಇಲ್ಲಾಂದರೆ ಒಂದು ಹೆಸರು ಇರಲ್ಲ, ಅದನ್ನ ನೀವು ಮತ್ತೆ ಆ್ಯಡ್ ಮಾಡ್ಬೋದು. ಯಾರೇ ಹೆಸರು ಒಂದು ಬಿಟ್ಟೋಗಿರೋದು ಹೆಸರು ನೀವು ಆ್ಯಡ್ ಮಾಡಬೇಕು. ಅವ್ರಿಗೆ ಮೇನು ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು. ನೀವು ಹೆಸರು ಸೇರ್ಪಡೆ ಮಾಡಬೇಕಾದ್ರೆ ನಿಮಗೆ ಅವ್ರ ಹೆಸರಲ್ಲಿ ಇನ್ಕಮ್ ಸರ್ಟಿಫಿಕೇಟ್ ಇದ್ದರೆ ನಿಮಗೆ ಇನ್ಕಮ್ ಸರ್ಟಿಫಿಕೇಟ್ ನಂಬರ್ ಹಾಕಿ ನಿಮಗೆ ಅಪ್ಲೋಡ್ ಮಾಡಿಕೊಡ್ತಾರೆ. ನಂತರ ಒಂದು ವಾರ 15 ದಿನ ಬಿಟ್ಟು ನಿಮಗೆ ಕಾರ್ಡು, ನಿಮಗೆ ಹೊಸ ಕಾರ್ಡ್ ಬರುತ್ತೆ. ಇದಾದ ನಂತರ ನಿಮಗೆ ಏನಾರ ಅಡ್ರೆಸ್ಸು, ವಿಳಾಸ ಏನಾರು ಚೇಂಜ್ ಮಾಡಬೇಕು ಅಂದರೆ, ಈಗ ಎಕ್ಸಾಂಪಲ್ ನೀವು ಯಶವಂತಪುರದಲ್ಲಿದ್ದೀರಾ, ಈ ನೀವು ಮುಂಚೆ ಇದ್ದಿತ್ತು ಯಲಹಂಕದಲ್ಲಿದ್ದೀರಿ, ಯಾವುದೋ ಒಂದು ಊರಲ್ಲಿ ಯಲಹಂಕದಲ್ಲಿದ್ದೀರಾ, ನೀವು ಯಶವಂತಪುರ ಅಡ್ರೆಸ್ ಬೇಕು. ಹಾಗಾಗಿ ನೀವು ಇರೋ ಜಾಗದಲ್ಲೇ ನೀವು ಅಡ್ರೆಸ್ ಚೇಂಜ್ ಮಾಡಿಸ್ಕೋಬೋದು. ಇದನ್ನು ಬಿಟ್ಟಿದ್ದಾರೆ. ನಿಮ್ಮ ಒಂದು ಈಗ ಬಾಡಿಗೆ ಮನೆಯವರು ಈ ಒಂದು ಸರಿ ಈ ಏರಿಯಾದಲ್ಲಿ ಇರ್ತೀವಿ, ಇಷ್ಟೆಲ್ಲ ಓದಿರ್ತೀವಿ, ಹಾಗಾಗಿ ಅದನ್ನು ಇಲ್ಲಿ ಹೆಸರು ಸಹ ತಿದ್ದುಪಡಿ ಮಾಡ್ಕೋಬೋದು. ಅಂದರೆ ವಿಳಾಸನೂ ಸಹ ತಿದ್ದುಪಡಿ ಮಾಡ್ಬೋದು. ಮತ್ತು ನಿಮ್ಮ ರೇಷನ್ ಅಂಗಡಿನೂ ಸಹ ಇಲ್ಲಿ ತಿದ್ದುಪಡಿ ಮಾಡ್ಕೋಬೋದು. ಅಂದರೆ ರೇಷನ್ನು ನ್ಯಾಯಬೆಲೆ ಅಂಗಡಿ, ನಿಮ್ಮ ಹತ್ರ ಇರೋ ನ್ಯಾಯಬೆಲೆ ಅಂಗಡಿನೂ ಸಹ ಇಲ್ಲಿ ತಿದ್ದುಪಡಿ ಮಾಡ್ಕೋಬೋದು. ಮತ್ತು ಇನ್ನು ಯಾರಾರ ನಿಮ್ಮ ಕುಟುಂಬದಲ್ಲಿ ಸತ್ತೋಗಿದ್ರೆ, ಎಕ್ಸಾಂಪಲ್ ಹೇಳಿತ್ತು, ಎಕ್ಸಾಂಪಲ್ ಏನಾರ ಸತ್ತೋಗಿದ್ರೆ ಅವ್ರನ್ನ ತೆಗ್ದಾಕೋಂಥದ್ದು ಸಹ ನೀವು ಮಾಡಬೇಕಾಗುತ್ತೆ. ಸರ್ಕಾರದವ್ರು ತಿಳಿಸಿದ್ದಾರೆ, ನಿಮ್ಮ ಮನೆ ಕುಟುಂಬದವ್ರು ಯಾರಾರ ತೀರೋಗಿದ್ರೆ ಅವ್ರದ್ದು ರೇಷನ್ ಕಾರ್ಡ್ ಹೆಸರಲ್ಲಿದ್ದರೆ ಅಂಥವ್ರನ್ನ ಹೆಸರು ತೆಗೀರಿ, ತೆಗ್ದಾಕಿ ಅಂತ ಹೇಳಿದ್ದಾರೆ. ಇಷ್ಟು ನಿಮಗೆ ಅವಕಾಶ ಇರುತ್ತೆ. ಏನು ರೇಷನ್ ಕಾರ್ಡು ತಿದ್ದುಪಡಿ ಪ್ರಾರಂಭ ಆಗಿದೆ. ಸುಮಾರು ಇದು 2ನೇ ತಾರೀಕು 3ನೇ ತಾರೀಕಿಂದಲೇ ಇದು ಪ್ರಾರಂಭ ಆಗಿದೆ. ಇನ್ನು ಕಾಲಾವಕಾಶ ಇದೆ, ಈ ತಿಂಗಳೆಲ್ಲ ಬಿಡ್ಬೋದು. ಆದಷ್ಟು ಬೇಗ ನಿಮ್ಮ ಏನು ರೇಷನ್ ಕಾರ್ಡ್ ತಿದ್ದುಪಡಿ ಇರೋವಂಥವ್ರು ಹೋಗಿ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೋಬೋದು, ಹೆಸರು ಸೇರಿಸ್ಬೋದು, ಅಡ್ರೆಸ್ ಚೇಂಜ್ ಮಾಡಿಸ್ಕೋಬೋದು, ನ್ಯಾಯಬೆಲೆ ಅಂಗಡಿ ಚೇಂಜ್ ಮಾಡಿಸ್ಕೋಬೋದು. ಮತ್ತು ಯಾರಾರ ತೀರೋಗಿದ್ರೆ ಅದನ್ನು ಸಹ ನೀವು ರೇಷನ್ ಕಾರ್ಡಿಂದ ತೆಗೆದಾಕ್ಬೋದು. ಇಷ್ಟು ಮಾತ್ರ ನಿಮಗೆ ಅವಕಾಶ ಇರುತ್ತೆ. ಆದಷ್ಟು ನಿಮ್ಮ ನಿಮ್ಮ ಹತ್ತಿರ ಇರುವಂಥ ಬೆಂಗಳೂರನ್ನು, ಕರ್ನಾಟಕವನ್ನು ನಿಮ್ಮ ಸೈಬರ್ ಸೆಂಟ್ರುಗಳಲ್ಲಿ ಹೋಗಿ ನೀವು ಮಾಡಿಸ್ಕೋಬೋದು ಅಂತ ಇರುತ್ತೆ. ಮುಗಿಸಿ, ನಮಸ್ಕಾರ.